ಇನ್ನು ಕೈದಿ ನಂಬರ್ ಚೇಂಜ್ ಆಗಿದೆ ಈಗ 511 ಈಗ ಕೈದಿ ನಂಬರ್. ಈಗ ನೋಡಿ ಆಟೋ ಮೇಲೆಲ್ಲ ಇದೇ ನಂಬರ್ ರಾರಾಜಿಸ್ತಾ ಇದೆ ನೋಡಿ. ಬಳ್ಳಾರಿ ಖೈದಿ 511 ನೀವು ಟ್ರೆಂಡ್ ಅಂತ ಶುರುವಾಗಿದೆ ಈಗ. ಏನು ಹೇಳ್ತೀರಿ? ಅದಕ್ಕೆ ಕೋಳ, ಮೇಲ್ಗಡೆ ಬಳ್ಳಾರಿ, ಅದಾದಮೇಲೆ ಖೈದಿ 511. ಅಭಿಮಾನದ ಪರಾಕಾಷ್ಠೆ. ಆಟೋ ಮೇಲೆ ಕೈದಿ ನಂಬರ್ ಬರೆಸ್ತಾ ಇದ್ದಾರೆ. ಕೈದಿ ನಂಬರ್ 511 ಲಕ್ಕಿ ನಂಬರ್ ಅಂತಾರೆ ಫ್ಯಾನ್ಸ್. ಹೆಂಗಿದೆ ನೋಡಿ ಕತೆ. ಇದು ಲಕ್ಕಿ ನಂಬರ್ ಅಂತೆ. ಯಾರೋ ಒಬ್ಬ ಪುಣ್ಯಾತ್ಮ ಕಳೆದ ಬಾರಿ ಆ ಹುಟ್ಟಿದ ಮಗುಗೆ ಪಕ್ಕಾ ಈ ಜೈಲಲ್ಲಿ ಹಾಕ್ತಾರಲ್ಲ ಆ ಥರ ಡ್ರೆಸ್ ಹಾಕಿ ನಂಬರ್ ಬೇರೆ ಬರೆದು ಫೋಟೋ ತೆಗೆಸ್ಬಿಟ್ಟಿದ್ದ. ಪೊಲೀಸರು ಕ್ರಮ ಕೈಗೊಂಡ್ರು, ಈ ಥರದಲ್ಲಿ ಮಾಡ್ಕೊಡೋದು ಹುಚ್ಚುಚ್ಚಾಟ ಆಡಬಾರ್ದು ಅಂತ. ಆದರೆ ಮುಂದುವರೆದ ಭಾಗ ಇದು. ಆಟೋಗಳ ಮೇಲೆ ಬಳ್ಳಾರಿ ಖೈದಿ 511 511 ಅದನ್ನು ಹಾಕಿದರ ಅಭಿಮಾನಿಗಳು. ಎಲ್ಲಿ ನೋಡಿದ್ರಲ್ಲಿ ಇದೇ ರೀತಿಯ ಹುಚ್ಚು ಅಭಿಮಾನ, ಅಂಧಾಭಿಮಾನ ಕಾಣ್ತಾ ಇದೆ. ಈಗ ಖೈದಿ ನಂಬರ್ 511 ಅನ್ನುವಂಥದ್ದು ದೊಡ್ಡ ಟ್ರೆಂಡ್ ಆಗಿದೆ. ನಾವು ತೋರಿಸ್ತಾ ಇದ್ದೀವಿ. ಒಂದು ಕಡೆಗೆ ನೋಡಿ ಇದು 7999, ಇದು ದರ್ಶನ್ ಕಾರಿನ ನಂಬರ್ ಇದು. ಇದನ್ನೆಲ್ಲ ಸೇರಿಸಿದ್ರು ಕೂಡ 7 ಆಗುತ್ತೆ. ಇಲ್ಲಿ 511 ಇದೆಯಲ್ಲ, ಅದನ್ನು ಸೇರಿಸಿದ್ರು ಕೂಡ 7 ಆಗುತ್ತೆ. ಇನ್ನು ದರ್ಶನ್ ಹುಟ್ಟಿದ ದಿನಾಂಕ ಫೆಬ್ರವರಿ 16, 1 + 6 ಅದು ಕೂಡ 7 ಆಗುತ್ತೆ. ಹೆಂಗಿದೆ ನೋಡಿ ಕತೆ. 1977ನೇ ಇಸ್ವಿನಲ್ಲಿ ಜನಿಸಿರುವಂಥ ನಟ ದರ್ಶನ್ ಅಂದರೆ 7ಗೂ 7 ಅನ್ನೋದಕ್ಕೂ ಕೂಡ ಅವರಿಗೆ ಸಂಬಂಧ ಇದೆ ಅನ್ನುವಂಥ ಒಂದು ನಂಬಿಕೆ. 7 ಇದೇ ಸಂಬಂಧ, ಆದರೆ 7 ಮತ್ತು ಬೀಳಿದೆಯಲ್ಲ ಅದ್ರ ಬಗ್ಗೆ ಏನು ಹೇಳಬೇಕು? ಏಳ್ತಾರೆ ಮತ್ತು ಬೀಳ್ತಾರೆ. ಆದರೆ ಅಭಿಮಾನಿಗಳು ಇದನ್ನೆಲ್ಲವನ್ನೂ ಕೂಡ ನೋಡಲ್ಲ. ಅವ್ರ ನಂಬರ್ ಇದೆಯಾ, ಆ ನಂಬರ್ನ ಹಾಕೊಳ್ಳೋದು. ದರ್ಶನ್ ಹುಟ್ಟಿದ ದಿನಾಂಕ ಫೆಬ್ರವರಿ 16, 1 + 6 ಅದು 7 ಆಗುತ್ತೆ. ಇನ್ನು ಖೈದಿ ನಂಬರ್ 511, 5 + 1 + 1 ಅದು ಕೂಡ 7. ದರ್ಶನ್ ಕಾರಿನ ನಂಬರ್ 7999, 9 3 27 + 7 ಅದು ಸೇರಿದ್ರೂ ಕೂಡ 7 ಆಗುತ್ತೆ. ಇದು ಕಾರಿನ ನಂಬರ್ ನಾವು ತೋರಿಸ್ತಾ ಇದ್ದೀವಿ. 7 + 9 + 9 + 9, 27 + 7 34. 34 ಅಂತಂದರೆ ಅದು 4 3 7.